ಯಾವುದೇ ಕಾರಣಕ್ಕೂ ನಾನು CM ಸ್ಥಾನ ಬಿಡಲ್ಲ ಅನ್ನೋದು Siddaramaiah ಲೆಕ್ಕಾಚಾರ. ನೀವು ಬಿಟ್ಟಿಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ ಅನ್ನೋದು DK Shivakumar ಹಠ. ಎಸ್, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ಕುರ್ಚಿ ಉಳಿಸಿಕೊಳ್ಳಲು Siddaramaiah ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕುರ್ಚಿಯನ್ನು ಪಡೆಯೋಕೆ DK Shivakumar ಕೂಡ ಅವರೂ ಶತಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಯಾವಂತಕ್ಕೆ ಹೋಗಿದೆ ಅಂತಂದರೆ ನೀನಾ ನಾನಾ ನೋಡೇ ಬಿಡೋಣ ಅಂತ. ಹೈಕಮಾಂಡ್ ಇವರಿಬ್ಬರ ನಡುವಿನ ಕಾಳಗವನ್ನು ನೋಡಿ ಸಾಕಪ್ಪ ಸಾಕು ಅನ್ನಂಗೆ ಆಗಿದೆ. ಬಟ್ ಇದನ್ನು ನಿರ್ಧಾರ ಮಾಡುವಂಥ, ಸರಿಪಡಿಸುವಂತಹ, ನ್ಯಾಯ ಪಂಚಾಯಿತಿ ಮಾಡುವಂಥ ಕೆಲಸಕ್ಕೆ ಹೈಕಮಾಂಡ್ ಇನ್ನೂ ಕೈ ಹಾಕಿಲ್ಲ. ಅದು ಆರಾಮಾಗಿದೆ. ನೀವು ಹೆಂಗಾರ ಕಿತ್ತಾಡಿ, ಎಷ್ಟು ಕೆಡುತ್ತೋ ಅಷ್ಟು ಒಳ್ಳೇದು ಅಂತ ಅನ್ಕೊಂಡಂಗೆ ಕಾಣ್ತಿದೆ. ಈ ಗ್ಯಾಪಲ್ಲಿ ನಿನ್ನೆ ಅಷ್ಟೇ DK Shivakumar ಅವರ ಒಂದಷ್ಟು ಪದಗಳು, ನುಡಿದಂತೆ ನಡಿಬೇಕು ಅನ್ನೋ ದಾಟಿಯ ಒಂದಷ್ಟು ಸ್ಟೇಟ್ಮೆಂಟ್, ಅಂದರೆ ಟ್ವೀಟ್ ಮಾಡಿದ್ದು, ಸೋಷಿಯಲ್ ಮೀಡಿಯಾ ಪೋಸ್ಟ್ ಮಾಡಿದ್ದು, ನಂತರ DK Siddaramaiah team post ಮಾಡಿದ್ದು, ಇವೆಲ್ಲ ಆಗೋಗಿತ್ತು. ಇವತ್ತು ಮತ್ತೆ CM DC ಮುಖಾಮುಖಿ ಆಗಿದ್ರು. ಈ ಸಂದರ್ಭದಲ್ಲಿ ನಿಂಬೆಗಿನ್ ಹುಳಿ ಇಲ್ಲ, ತುಂಬಿಗಿಂ ಕರಿ ಇಲ್ಲ, ಶಂಭುಗಿಂ ದೇವರಿಲ್ಲ, ನಂಬಿಕೆಗಿಂತ ದೊಡ್ಡ ಗುಣವಿಲ್ಲ. ಅಂದರೆ ನಿಂಬೆಗಿಂತ ಹುಳಿಯಾದ ವಸ್ತು ಮತ್ತೊಂದಿಲ್ಲ, ದುಂಬಿಗಿಂತ ಕಪ್ಪಿಲ್ಲ, ಶಂಭು ಅಂದರೆ ಪರಮೇಶ್ವರ, ನಂಬಿಕೆಗಿಂತಲೂ ದೊಡ್ಡ ಗುಣವಿಲ್ಲ ಅಂತ DK Shivakumar ಭಾಷಣವನ್ನು Siddaramaiah ಮುಂದೆ ಆರಂಭ ಮಾಡ್ತಾರೆ. ಈ ಮೂಲಕ ಪರೋಕ್ಷವಾಗಿ Siddaramaiah ನಂಬಿಕೆಯ ಸಂದೇಶವನ್ನು ರವಾನಿಸಿದ್ದಾರೆ. ತುಂಬ ಅದ್ಭುತವಾಗಿ ಶ್ಲೋಕ ಹೇಳ್ತಾರೆ, ಭಗವದ್ಗೀತೆ ಬಗ್ಗೆ ಹೇಳ್ತಾರೆ, ರಾಮಾಯಣ ಹೇಳ್ತಾರೆ, ಎಲ್ಲವನ್ನೂ DK Shivakumar ಹೇಳ್ತಾರೆ. ಆದರೆ ಇದು ಯಾವುದಕ್ಕೂ ಕ್ಯಾರಿ ಅನ್ನೋದ Siddaramaiah ನವರು ನಾನು ಮಾಡಿದ್ನೇ ಮಾಡ್ತೀನಿ ಅಂತ ಹೋಗ್ತಾರೆ. ಬಟ್ ಹೈಕಮಾಂಡ್ ಹೇಳಿದ್ನ ಕೇಳ್ತೀನಿ ಅಂತ ಹೇಳಿದ್ದಾರೆ. ಆದರೆ ಹೈಕಮಾಂಡ್ ಏನನ್ನೂ ಹೇಳುವ ಕೇಳುವ ಸನ್ನಿವೇಶ ಕಾಣ್ತಾ ಇಲ್ಲ. ಎಲ್ಲವೂ ಅಂದುಕೊಂಡಂತೆ ಆದರೆ ನಾಳೆ ನಾಳಿದಲ್ಲಿ ಮೀಟಿಂಗ್ ಆಗಬೇಕಾಗಿತ್ತು ಕಾಂಗ್ರೆಸ್ದು. ಬಟ್ ಆ ಲಕ್ಷಣ ಕೂಡ ಕಾಣ್ತಾ ಇಲ್ಲ. ಯಾಕಂದರೆ ಒಂದು DK Shivakumar ಬೇಡ ಅಂತನೋ, ಅಥವಾ Siddaramaiah ಬಿಟ್ಟರೆ ನಮಗಿನ್ಯಾರು ಇಲ್ಲವೇ ಇಲ್ಲ ಅಂತನೋ ಗೊತ್ತಾಗ್ತಿಲ್ಲ. ಯಾವ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಈ ರೀತಿ ಮೌನವಾಗಿದೆ ಅಂತ. ಸೊ ಆದರೆ ಕಾಂಗ್ರೆಸ್ಸಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಕರ್ನಾಟಕ ಕಾಂಗ್ರೆಸ್ಸಲ್ಲಿ ಎಲ್ಲವೂ ಸರಿ ಇಲ್ಲ, ಕಾಂಗ್ರೆಸ್ ರಾಷ್ಟ್ರ ಮಟ್ಟದಲ್ಲಿ ಹಿಡಿತ ಕಳ್ಕೊಂಡಿದೆ ಅನ್ನೋದು ಇದು ಗೊತ್ತಾಗಿದೆ. ಬಟ್ DK Shivakumar ಸುಮ್ಮನಿರೋ ಮನುಷ್ಯ ಅಲ್ಲ. ಅದೇನು ಆಗುತ್ತೆ ಅಂತ ಇನ್ನು ಕೆಲವೇ ಗಂಟೆಗಳಲ್ಲಿ ತೀರ್ಮಾನ ಆಗುತ್ತೆ. ಯಾಕಂದರೆ ಸಂಸತ್ ಅಧಿವೇಶನ ಕೂಡ ಇದೆ, ನಮ್ಮ ಕರ್ನಾಟಕ ವಿಧಾನಸಭೆ ಅಧಿವೇಶನ ಕೂಡ ಇದೆ ಬೆಳಗಾವಿಲಿ. ಅದರ ಒಳಗಾಗಿ ಒಂದು ನಿರ್ಧಾರ ಆಗಬೇಕಾಗಿದೆ. ಬಟ್ ಆ ಥರ ಆತರ ಕಾತರ ಏನು ಕಾಣ್ತಾ ಇಲ್ಲ ಹೈಕಮಾಂಡ್ಗೆ. ಕಾಯಿರಿ ಅಂತ ಹೇಳ್ತಾವ್ರೆ, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ.
ಇನ್ನು ಕಾಂಗ್ರೆಸ್ನಲ್ಲಿನ ನಾಯಕತ್ವ ಬದಲಾವಣೆ ಜಟಾಪಟಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಇನ್ನು ಕೇವಲ 48 ಗಂಟೆಗಳಷ್ಟೇ ಬಾಕಿ ಇದೆ. ಭಾನುವಾರ ಹೈ ವೋಲ್ಟೇಜ್ ಮೀಟಿಂಗ್ಗೆ ಮುಹೂರ್ತ ಫಿಕ್ಸ್ ಆಗಿದ್ದು ಎಲ್ಲವೂ ಸೆಟಲ್ ಆಗಲಿದೆ ಅಂತ ಹೇಳಲಾಗ್ತಿದೆ. ವಿದೇಶಕ್ಕೆ ಹೋಗಿರ್ತಕ್ಕಂಥ ಸೋನಿಯಾ ಗಾಂಧಿ ಅವರು ಶನಿವಾರ ಭಾರತಕ್ಕೆ ಬರ್ತಾರೆ. ಬಳಿಕ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, KC Venugopal ಸೇರಿದಂತೆ ಪಕ್ಷದ ಇತರ ಉನ್ನತ ನಾಯಕರೊಂದಿಗೆ ಚರ್ಚಿಸಿ ಅಂತಿಮ ನಿರ್ಧಾರವನ್ನು ಪ್ರಕಟಿಸುವ ಸಾಧ್ಯತೆ ಇದೆ. ಈ ಸಭೆ ನಂತರ ಸಿಎಂ Siddaramaiah ಹಾಗೂ DK Shivakumar ಅವರನ್ನ ದೆಹಲಿಗೆ ಕರೆಸಿಕೊಂಡು ಮತ್ತೊಂದು ಸುತ್ತಿನ ಮಾತುಕತೆ ನಡೆಸುವ ಸಾಧ್ಯತೆ ದಟ್ಟವಾಗಿದೆ. ಡಿಸೆಂಬರ್ 8ರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಅದರೊಳಗೆ ಸಿಎಂ DCM ನಡುವಿನ ಬಿಕ್ಕಟ್ಟನ್ನು ಹೈಕಮಾಂಡ್ ಪರಿಹರಿಸಬೇಕಿದೆ. ಹೀಗಾಗಿ ಭಾನುವಾರದ ಸಭೆಯಲ್ಲಿ ಮಹತ್ವದ ತೀರ್ಮಾನ ಕೈಗೊಳ್ಳುವ ಸಾಧ್ಯತೆಗಳಿದ್ದು, ಪದತ್ಯಾಗನ ಪಟ್ಟಾಭಿಷೇಕನ ಎನ್ನುವ ಕುತೂಹಲ ಮೂಡಿಸಿದೆ. ಒಟ್ಟಿನಲ್ಲಿ ಇನ್ನು 48 ಗಂಟೆಗಳಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲ ಗೊಂದಲಗಳಿಗೂ ತೆರೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಬಟ್ ಕಾಂಗ್ರೆಸ್ ಅಷ್ಟೊಂದು 48 ಗಂಟೆಯಲ್ಲಿ ಎಲ್ಲವನ್ನೂ ಮಾಡಿ ಮುಗಿಸುತ್ತೆ ಅನ್ನೋ ನಂಬಿಕೆ ನಮಗಿಲ್ಲ. ಯಾಕಂದರೆ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ ಈ ಪ್ರಕರಣದಲ್ಲಿ ತುಂಬ ಸೀರಿಯಸ್ ಇದ್ದಂಗೆ ಕಾಣ್ತಾ ಇಲ್ಲ. ಇಲ್ಲ DK ಶಿವಕುಮಾರ್ಗೆ ಬಾಯಿ ಮುಚ್ಕೊಂಡಿದ್ರೆ ಕರೆಕ್ಟು, ಎಲ್ಲರೇ ಆ್ಯಕ್ಷನ್ ತಗೋತೀವಿ ಅಂತನಾರ ಹೇಳ್ಬೇಕು, ಇಲ್ಲ Siddaramaiah ಇಳಿಸಿ ಇವ್ರನ್ನಾರ ಮಾಡಬೇಕು. ಯಾವ ಕೆಲಸವನ್ನೂ ಮಾಡಿದೆ ನನಗೂ ಕಾಂಗ್ರೆಸ್ ಪಾರ್ಟಿಗೂ ಸಂಬಂಧ ಇಲ್ಲ ಅಂತ ಕಾಂಗ್ರೆಸ್ ಹೈಕಮಾಂಡ್ ಬಿಹೇವ್ ಮಾಡ್ತಿದೆ. ನೋಡ್ಬೇಕು. ಇನ್ನು DK Shivakumar ಪರವಾಗಿ ಸಹೋದರ DK Suresh ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಭಾನುವಾರ ಮಹತ್ವದ ಸಭೆ ನಿಗದಿಯಾಗಿರುವ ಬೆನ್ನಲ್ಲೇ ದೆಹಲಿಗೆ ಇದೀಗ DK Suresh ತೆರಳಿದ್ದಾರೆ. ರಾಜ್ಯ ನಾಯಕರು ತೆರಳೋದಕ್ಕೂ ಮೊದಲೇ ಮಧ್ಯಾಹ್ನ ವಿಮಾನದಲ್ಲಿ ದೆಹಲಿಗೆ DK Suresh ಹೋಗಿದ್ದಾರೆ. DK Shivakumar ಪರ ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡಲಿಕ್ಕೆ DK Suresh ಹೋಗಿದ್ದಾರಾ ಅನ್ನೋ ಒಂದಷ್ಟು ಲೆಕ್ಕಾಚಾರ, ಸಹಜವಾದಂಥ ಲೆಕ್ಕಾಚಾರ ಮೂಡ್ತಿದೆ. DK Suresh ಬೆನ್ನಲ್ಲೇ DK Shivakumar ಕೂಡ ಹಿಂದೆ ದೆಹಲಿಗೆ ಹೋಗುವ ಸಾಧ್ಯತೆಗಳಿತ್ತು. ಟಿಕೆಟ್ ಬುಕ್ ಮಾಡಿದ್ರು, ಆದರೆ ಅವರು ಹೋಗ್ತಾ ಇಲ್ಲ. ಯಾಕೆಂದರೆ ಅವರು ಕರೀದೆ ಇವರು ಅದಕ್ಕೊಂದು ಮರ್ಯಾದೆ ಇರಲ್ಲ. ಸೊ ಹಾಗಾಗಿ ಇಲ್ಲೂ ಕೂಡ ಒಂದಷ್ಟು ರಾಜಕಾರಣದ ಲೆಕ್ಕಾಚಾರಕ್ಕೆ ಈಗ DK Shivakumar ಸಭೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ದಿಲ್ಲಿ ಮೀಟಿಂಗ್ ಬಗ್ಗೆ ಮಾಧ್ಯಮಗಳ ಪ್ರಶ್ನೆಗೆ DK Shivakumar react ಮಾಡ್ತಾರೆ. ದೆಹಲಿ ನಮಗೆ ದೇವಸ್ಥಾನ ಇದ್ದಂತೆ, ನಮ್ಮ ಪಕ್ಷದ ವರಿಷ್ಠರು ಕರೆದರೆ ನಾನು ಮತ್ತು ಮುಖ್ಯಮಂತ್ರಿಗಳು ಹೋಗುತ್ತೇವೆ. ಪಕ್ಷಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ, ನಿಯಮಗಳಂತೆ ನಾವು ನಡೆದುಕೊಳ್ಳುತ್ತೇವೆ ಅಂತ ಹೇಳಿದರು. ಜೊತೆಗೆ ಒಕ್ಕಲಿಗರ ಸಂಘದ ಪ್ರಸ್ತಾಪದ ಬಗ್ಗೆಯೂ DK Shivakumar ಮಾತನಾಡಿದ್ದು, ಒಂದು ಸಮುದಾಯ ನನ್ನ ಪರವಾಗಿ ಇದೆ, ಆದರೆ ನನ್ನ ಸಮುದಾಯ ಕಾಂಗ್ರೆಸ್, ನಾನು ಎಲ್ಲ ಸಮುದಾಯಗಳನ್ನು ಇಷ್ಟಪಡ್ತೇನೆ ಅಂತ DK Shivakumar ಹೇಳಿದರು. ದೆಹಲಿ ದೇಗುಲ ಇದ್ದಂಗೆ, ಕಾಂಗ್ರೆಸ್ ಹೈಕಮಾಂಡ್ ದೇಗುಲ ಅಂತಿತ್ತು, ಯಾಕೋ ದೆಹಲಿ ದೇಗುಲ ಅಂತ ಬದಲಾದಂಗೆ ಕಾಣ್ತಿದೆ. ಇಲ್ಲ ಮಿಸ್ ಆಗಿರ್ಬೇಕು ಪದ.
But DK Shivakumar high command ಹೇಳಿದ್ದನ್ನು ಕೇಳ್ತೀವಿ ಅಂತಿದ್ದಾರೆ, ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳಿದ್ದನ್ನ ಕೇಳ್ತೀವಿ ಅಂತಿದ್ದಾರೆ. ಆದರೆ ಹೈಕಮಾಂಡ್ ಏನು ಹೇಳೋದು ಗೊತ್ತಾಗ್ತಿಲ್ಲ, ಅವ್ರು ಏನು ಹೇಳ್ತಾನೂ ಇಲ್ಲ. ಇಬ್ಬರು ರೆಡಿ ಇದ್ದಾರೆ. ನಾನು ಹೇಳೋದು ನಾವು ಹೈಕಮಾಂಡ್ ಏನು ಹೇಳಿದ್ರು ಕೇಳ್ತೀವಿ ಅಂತ, ಹೈಕಮಾಂಡ್ ಏನು ಹೇಳ್ತಾ ಇಲ್ಲ. Fail high command. ಒಂದೆಡೆ Siddaramaiah DKಶಿ ನಡುವೆ ಸಿಎಂ ಪಟ್ಟಕ್ಕಾಗಿ ಫೈಟ್ ನಡೀತಿದ್ರೆ, ಮತ್ತೊಂದೆಡೆ ಡಿನ್ನರ್ ಪಾಲಿಟಿಕ್ಸ್ ಜೋರಾಗಿದೆ. ಇಂದು ಕೂಡ ಸಚಿವ KH Muniyappa ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿದ್ದಾರೆ. BK Hariprasad, AICC secretary PV Mohan ಭಾಗಿಯಾಗಿದ್ದು ಭಾರೀ ಕುತೂಹಲವನ್ನು ಮೂಡಿಸಿತ್ತು. ಇನ್ನು ಬೆಂಗಳೂರಿನ ಸದಾಶಿವನಗರದ ಮನೆಯಲ್ಲಿ DK Shivakumar ಅವರನ್ನ ಸಚಿವ ಪ್ರಿಯಾಂಕ್ ಖರ್ಗೆ ಭೇಟಿಯಾಗಿದ್ದಾರೆ. DKಶಿ ಜೊತೆ ಸಮಾಲೋಚನೆ ಬಳಿಕ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದು, ಸಂದೇಶ ಬಂದ ಬಳಿಕ ನೋಡೋಣ, AICC ಅಧ್ಯಕ್ಷರು ಕರೆದರೆ ಎಲ್ಲರೂ ಹೋಗುತ್ತಾರೆ, ಹೈಕಮಾಂಡ್ ನಾಯಕರಿಗೆ ಸಮಯದ ಪ್ರಜ್ಞೆ ಇದೆ, ಸಮಯ ಸಂದರ್ಭ ನೋಡಿಕೊಂಡು ಮುಂದುವರಿತಾರೆ ಅಂತ ಹೇಳಿದ್ದಾರೆ. ಹರಿಪ್ರಸಾದ್ ಮಾತನಾಡಿ, 140 ಶಾಸಕರು ಮಾತ್ರ ಕಾಂಗ್ರೆಸ್ ಪಕ್ಷವನ್ನು ತಂದಿಲ್ಲ, ಕಾಂಗ್ರೆಸ್ ಅನ್ನ ನಾವೇ ಗೆಲ್ಲಿಸಿದ್ದೇವೆ ಅನ್ನೋದು ಸುಳ್ಳು. ಆದಷ್ಟು ಬೇಗ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮೂವರು ಕುಳಿತು ಚರ್ಚಿಸಿ ಶೀಘ್ರವೇ ಸಮಸ್ಯೆ ಬಗೆಹರಿಸ್ತಾರೆ ಅಂತ ಹೇಳಿದರು. ಹೈಕಮಾಂಡ್ ಕರೀತಾರೆ, ನಂತರ ಹೋಗ್ತಾರೆ ಅನ್ನೋದು ಪ್ರಿಯಾಂಕ್ ಖರ್ಗೆ ಮಾತು. ಆ್ಯಂಡು 140 ಶಾಸಕರಲ್ಲ, ಎಲ್ಲೂ ಸೇರಿ ತಂದಿದ್ದಾರೆ ಅಂತ. ಯಾಕಂದರೆ ಇವ್ರು 140ರಲ್ಲಿ ಇವ್ರು ಇಲ್ವಲ್ಲ ಹರಿಪ್ರಸಾದ್ ಅವರು. ಹರಿಪ್ರಸಾದ್ MLA ಗೆದ್ದಿಲ್ಲ, MP ಗೆದ್ದಿಲ್ಲ, MLA ಗೆಲ್ಲಿಸಿಲ್ಲ. ಚುನಾವಣೆಗಳನ್ನು ಗೆಲ್ಲದವರು ಕೂಡ ಕಾಂಗ್ರೆಸ್ಸಲ್ಲಿ ಪ್ರಭಾವಿಗಳಿದ್ದಾರೆ. ಎಲ್ರದ್ದು ಅವ್ರದ್ದೇ ಆದಂಥ ಪಾತ್ರ ಇರುತ್ತೆ, ರೋಲ್. ರಾಹುಲ್ ಗಾಂಧಿ ಹರಿಪ್ರಸಾದ್ ಅವ್ರ ಜೊತೆ ಮಾತಾಡಿದ್ದಾರೆ, ಪ್ರಿಯಾಂಕ್ ಖರ್ಗೆ ಜೊತೆ ಮಾತಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಲೀಡರ್ಗಳ ಸಂಖ್ಯೆ ಹೆಚ್ಚಿರ್ತಕ್ಕಂಥ ಪಾರ್ಟಿ, ಅತಿ ಹೆಚ್ಚು ಲೀಡರ್ ಇರ್ತಕ್ಕಂಥ ಪಕ್ಷ ಕಾಂಗ್ರೆಸ್ಸು. ಆದರೆ ಈ ಸಮಸ್ಯೆಯನ್ನು ಹ್ಯಾಂಡಲ್ ಮಾಡೋ ವಿಷಯದಲ್ಲಿ ಎಡವುತ್ತಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇನ್ನು ಕರ್ನಾಟಕ ಕಾಂಗ್ರೆಸ್ನಲ್ಲಿನ ಅಧಿಕಾರ ಹಂಚಿಕೆ ಕಿತ್ತಾಟ ಸರ್ಕಾರದ ವರ್ಚಸ್ಸನ್ನೇ ಕುಗ್ಗಿಸುವ ಮಟ್ಟಕ್ಕೆ ಹೋಗಿದೆ. 2024ರ ಆರಂಭದಲ್ಲಿ Siddaramaiah ನೇತೃತ್ವದ ಸರ್ಕಾರ ಹೊಂದಿದ್ದ ಜನಪ್ರಿಯತೆ ಈಗ ಏಕಾಏಕಿ ಕುಸಿತ ಕಂಡಿದೆ. ಆಡಳಿತದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುವವರ ಸಂಖ್ಯೆ ಹೆಚ್ಚಳವಾಗಿರುವುದು ಸಿ ವೋಟರ್ ನಡೆಸಿರ್ತಕ್ಕಂಥ ಸಮೀಕ್ಷೆಯಿಂದ ಬಹಿರಂಗವಾಗಿದೆ. 2024ರ ಜನವರಿಯಲ್ಲಿ Siddaramaiah ಸರ್ಕಾರದ ಆಡಳಿತ ತೃಪ್ತಿಕರವಾಗಿದೆ ಅಂತ 30% ಜನ ಹೇಳಿತ್ತು. ಅದೀಗ ಈಗ 26.9ಕ್ಕೆ ಇಳಿಕೆಯಾಗಿದೆ. ಜಸ್ಟ್ ಒಂದು 3% ಇಳಿದೈತೆ, ಜಾಸ್ತಿ ಏನಿಲ್ಲ, 3.5% ಇಳಿದೈತೆ. ಮತ್ತೊಂದೆಡೆ Siddaramaiah ಸರ್ಕಾರದ ಬಗ್ಗೆ ಖಂಡಿತವಾಗಿಯೂ ತೃಪ್ತಿ ಇಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದವರ ಪ್ರಮಾಣ ಹೆಚ್ಚಾಗಿದೆ. ಇದು 2024ರ ಜನವರಿ ಮೊದಲ ವಾರದಲ್ಲಿ 39ರಷ್ಟಿತ್ತು. 2025ರ ನವೆಂಬರ್ನಲ್ಲಿ ಇದು ಶೇಕಡ 42ಕ್ಕೆ ಏರಿಕೆಯಾಗಿದೆ. ಅಲ್ಲಿಂದ 3% ಕಿತ್ಕೊಂಡು ಇಲ್ಲಿಗೆ ಬಂದಿದೆ. ಬಟ್ ವೋಟಿಂಗ್ ಪರ್ಸೆಂಟೇಜಲ್ಲಿ ಇವೆಲ್ಲ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಪ್ರಸಕ್ತ ಸನ್ನಿವೇಶದಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಎಂಬ ಸಮೀಕ್ಷೆಗೆ ಹೆಚ್ಚಿನವರು BJP ಅಥವಾ NDA ಅಂತ ಉತ್ತರಿಸ್ತಾರೆ. ಅಲ್ಲಿ ಯಾರಾಗಲಿ ಅದರಲ್ಲಿ ಅಂತ BJP ಅಥವಾ NDA ನಾಯಕರು ಮುಖ್ಯಮಂತ್ರಿ ಆಗಬೇಕು ಅಂತ ಶೇಕಡ 47ರಷ್ಟು ಜನ SC ಸಮುದಾಯದವರು, ಶೇಕಡ 56ರಷ್ಟು ಜನ ST ಸಮುದಾಯದವರು, ಶೇಕಡ 59ರಷ್ಟು OBC, ಶೇಕಡ 14ರಷ್ಟು ಮುಸಲ್ಮಾನರು ಒಲವು ವ್ಯಕ್ತಪಡಿಸಿದ್ದಾರೆ.
ಸೊ ಎಲ್ಲ ಒಂದು ನಮ್ಮಲ್ಲಿ 7 ಕೋಟಿ ಜನ ಇದ್ದೀವಿ, ಅದೆಲ್ಲ ಒಂದು 700 7,000 ಸ್ಯಾಂಪಲ್ ತಗೊಂಡು ಮಾಡಿರ್ತಾರೆ. ಬಟ್ ಈ ಅಭಿಪ್ರಾಯನೇ ಎಲ್ಲರ ಅಭಿಪ್ರಾಯ ಅಂತ ಒಪ್ಪಕ್ಕೆ ಸಾಧ್ಯ ಇಲ್ಲ. ಒಂದು ಹಂತಕ್ಕೆ ಒಂದೆಳೆ ಸತ್ಯ ಇರುತ್ತೆ, ಫುಲ್ ಇರಲ್ಲ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗೋದಾದರೆ ದಲಿತ ನಾಯಕರಿಗೆ ಅವಕಾಶ ಕೊಡಿ ಎಂಬ ಕೂಗು ಹೆಚ್ಚಾಗ್ತಿದೆ. ತುಮಕೂರಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಪರವಾಗಿ ಹೋರಾಟಗಳು ಭುಗಿಲೆದ್ದಿವೆ. ಟೌನ್ ಹಾಲ್ ವೃತ್ತದಲ್ಲಿ ದಲಿತ ಪರ ಸಂಘಟನೆಗಳು ಅರೆಬೆತ್ತಲೆಯಾಗಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದ್ದಾರೆ. ದಲಿತ ಸಮುದಾಯಕ್ಕೆ ನ್ಯಾಯ ಸಿಗಬೇಕು, ಸ್ಥಾನದ ಹಂಚಿಕೆ ಸ್ಥಾನಮಾನವಾಗಿರಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಇನ್ನು ದಲಿತ ನಾಯಕರನ್ನ ಸಿಎಂ ಮಾಡಲಿ ಅಂತ ಪಾವಗಡದಲ್ಲಿ ನಡಗಲ್ ಸಂಸ್ಥಾನ ಪೀಠದ ಶ್ರೀ ವಾಲ್ಮೀಕಿ ಸಂಜಯ್ ಕುಮಾರ್ ಸ್ವಾಮೀಜಿ ಆಗ್ರಹಿಸಿದ್ದಾರೆ. ದೇವರಾಜ ಅರಸು ಅವರ ಕಾಲದಲ್ಲೇ ದಲಿತ ಸಿಎಂ ಆಗಬೇಕಿತ್ತು, ಆದರೆ ಸಾಧ್ಯವಾಗಿಲ್ಲ. ಈಗಲಾದರೂ ಅವಕಾಶ ಕೊಡಿ ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನು Siddaramaiah ಸಿಎಂ ಸ್ಥಾನದಿಂದ ಕೆಳಗಿಳಿದರೆ ದಲಿತ ಸಮುದಾಯಕ್ಕೆ ಸಿಎಂ ಸ್ಥಾನ ನೀಡಿ ಅಂತ ಚಿತ್ರದುರ್ಗದಲ್ಲಿ ಮಾದಾರ ಚೆನ್ನಯ್ಯ ಶ್ರೀಗಳು ಒತ್ತಾಯವನ್ನ ಮಾಡಿದ್ದಾರೆ. ದಲಿತರು ಅತಿ ಹೆಚ್ಚು ಓಟ್ ಹಾಕಿದ್ದಾರೆ. ಕಾಂಗ್ರೆಸ್ಗೆ ಏನು 1.5 ಕೋಟಿಗೂ ಅಧಿಕ ಮತ ಬಂತು, ಅದರಲ್ಲಿ 60 ಲಕ್ಷ ಮತಗಳು ಮುಸಲ್ಮಾನರೇ ಹಾಕಿದ್ದಾರೆ. 1000 ಮುಸಲ್ಮಾನರ ಮತಗಳಲ್ಲಿ 999 ಓಟು ಕಾಂಗ್ರೆಸ್ಗೆ ಹಾಕಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಮತವನ್ನು ಹಾಕಿದಂಥ ಸಮುದಾಯ ಅಂದರೆ ಮುಸ್ಲಿಮ್ಸು, ನಂತರ ದಲಿತ ಸಮುದಾಯ. ಆದರೆ ಮುಸ್ಲಿಮ್ಸ್ನ DCM ಮಾಡಿಲ್ಲ ಕಾಂಗ್ರೆಸ್ಸಲ್ಲಿ ಇವತ್ತಿನವ್ರಿಗೆ. ಅತಿ ಹೆಚ್ಚು ಓಟ್ ಹಾಕ್ತವ್ರು ಮನೇಲವ್ರೆ, ಪ್ರಬಲವಾಗಿರೋರು CM ಸ್ಥಾನ ಗುದಾಡ್ತವ್ರೆ. ಮುಸಲ್ಮಾನರಿಗೂ ಮುಖ್ಯಮಂತ್ರಿ ಕೊಡಬೇಕು ಕಾಂಗ್ರೆಸ್ಗೆ. ಅವರ ಕಾಂಗ್ರೆಸ್ನ ಬೆನ್ನೆಲುಬೆ ಮುಸಲ್ಮಾನರು, ದಲಿತರು, ಕೊಡಬೇಕು ಅವ್ರಿಗೆ ಅವಕಾಶನ. ಬಟ್ ಓಟ್ ಮಾತ್ರ ಬೇಕು ಅವ್ರಿಗೆ, ಕೊಡಲ್ಲ ಅಂದರೆ ಹೆಂಗೆ? ಸೊ ಹಾಗಾಗಿ ಕಾಂಗ್ರೆಸ್ನಲ್ಲಿ ಎಲ್ಲ ಸಮುದಾಯದವರು ಮುಖ್ಯಮಂತ್ರಿನ ಕ್ಲೈಮ್ ಮಾಡುವಂಥ ಅವಕಾಶ ಇದೆ, ಮತ್ತು ಅಧಿಕಾರ ಕೂಡ ಎಲ್ರಿಗೂ ಇದೆ. ಅದರಲ್ಲೂ ಮುಸಲ್ಮಾನರಿಗೆ, ದಲಿತರಿಗೆ ಹೆಚ್ಚಿಂದಾಗಿದೆ. ಬಟ್ ಹೈಕಮಾಂಡ್ ನೋಡಬೇಕಲ್ಲ ಏನು ಮಾಡುತ್ತೆ ಅಂತ. ಅದೆಲ್ಲರೂ ಕೂಡ ಇನ್ಯಾರು ನಾಯಕರು ಅಂತ ಒಪ್ಕೋತಾರೆ ಅವರೆಲ್ಲ. ಸರಿ, ಸುಮಾರು 60 ಲಕ್ಷ ಓಟ್ ಕಾಂಗ್ರೆಸ್ಗೆ ಹಾಕುವಂಥ ಮುಸಲ್ಮಾನರಿಗೆ ಸಿಗೋದು 3 ಮತ್ತೊಂದು ಸೀಟ್ MLA contest ಮಾಡೋಕ್ಕೆ. ಮಂತ್ರಿಗಳು ಯಾರ್ಯಾರಿದ್ದಾರೆ? ಮುಸಲ್ಮಾನರ ಮಂತ್ರಿಗಳು ಯಾರು? ಜಮೀರ್ ಅಹಮದ್ ಖಾನ್ ಒಬ್ಬರಿದ್ದಾರೆ, ರಹೀಮ್ ಖಾನ್ ಇದ್ದಾರೆ. ಹಾಗೆ ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಪಡೆದಂಥ ಮತಗಳಲ್ಲಿ ಶೇಕಡ 30ರಿಂದ 33% ಓಟ್ ಹಾಕಿದ ಮುಸ್ಲಿಮ್ಸ್ ಕಾಂಗ್ರೆಸ್ಗೆ. 30% ಓಟ್ ಹಾಕ್ತಾರೆ ಅಂದರೆ 30% ಅವ್ರಿಗೆ ಮಿನಿಸ್ಟ್ರಿ ಸಿಗಬೇಕು. ಅಂದರೆ 8-9 ಮಂದಿ ಮುಸಲ್ಮಾನರು ಮಂತ್ರಿಗಳಾಗಬೇಕು ಕಾಂಗ್ರೆಸ್ಸಲ್ಲಿ. BJPಲಿ ಒಬ್ರಿಗೂ ಮಂತ್ರಿ ಕೊಡಲ್ಲ. ಕೇರಳದ BJP ರಾಜ್ಯಾಧ್ಯಕ್ಷ ಹೇಳ್ತಾರೆ, ರಾಜೀವ್ ಚಂದ್ರಶೇಖರ್, ಸುವರ್ಣ ನ್ಯೂಸ್ ಮಾಲೀಕರು, BJP ರಾಜ್ಯಾಧ್ಯಕ್ಷರಲ್ಲಿ, ನಮ್ಮ ಮುಸ್ಲಿಮ್ಸ್ ಓಟ್ ಹಾಕಲ್ಲ, ಹಾಗಾಗಿ ಮುಸ್ಲಿಮ್ಸ್ ಮಂತ್ರಿಗಳಿಲ್ಲ ನಮ್ಮಲ್ಲಿ ಅಂತ. ಅದು ಎಲ್ಲ ಮುಸಲ್ಮಾನರು ಓಟ್ ಹಾಕೋದೆ ಕಾಂಗ್ರೆಸ್ಗೆ. ಮುಸಲ್ಮಾನರು ಓಟ್ ಹಾಕಿರೋದನ್ನ ಕನ್ಸಿಡರ್ ಮಾಡಿದ್ರೆ ಕಾಂಗ್ರೆಸ್ ಪಾರ್ಟಿಯವರು ಮುಸ್ಲಿಮ್ಸನ್ನ ಕನಿಷ್ಠ 8-9 ಮಂತ್ರಿ ಮಾಡಬೇಕು, ಮಾಡಿಲ್ಲ.
ಇನ್ನು DK Shivakumar ಪರ ಒಕ್ಕಲಿಗ ಸಮುದಾಯದ ಬ್ಯಾಟಿಂಗ್ ಬೆನ್ನಲ್ಲೇ ಸಿಎಂ ಪರವಾಗಿ ಕುರುಬ ಸಮಾಜ ಅಖಾಡಕ್ಕೆ ಇಳಿದಿದೆ. ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಸಿಎಂ ಪಟ್ಟದಿಂದ ಕೆಳಗೆ ಇಳಿಸಿದ್ರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಮತ ಹಾಕೋದಾಗಿ ಎಚ್ಚರಿಕೆಯನ್ನ ನೀಡಿದೆ. ಬೆಂಗಳೂರಿನ ಕರ್ನಾಟಕ ಪ್ರದೇಶ ಕುರುಬ ಸಮಾಜದ ಕಚೇರಿಯಲ್ಲಿ ಸಮುದಾಯದ ಶ್ರೀಗಳು ಮುಖಂಡರ ಸಭೆ ನಡೆಸಲಾಗಿದೆ. ತಿಂತಣಿ ಮಠದ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಪ್ರತಿಕ್ರಿಯಿಸಿದ್ದು, ಸಿದ್ದರಾಮಯ್ಯ ಕೇವಲ ಕುರುಬ ಸಮುದಾಯ ಅಲ್ಲ, ಅಹಿಂದ ಸಮುದಾಯವಾಗಿಯೂ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ಚ್ಯುತಿ ಬಾರದ ರೀತಿ ಹೈಕಮಾಂಡ್ ನಡೆದುಕೊಳ್ಳಬೇಕು. ನಾವು ಸಿದ್ದರಾಮಯ್ಯನವರಿಗೆ ಕುರುಬ ಸಮುದಾಯ ಎಂಬ ಕಾರಣ ನೀಡಿ ಬೆಂಬಲಿಸುತ್ತಿಲ್ಲ, ಬಡವರು ಹಾಗೂ ದೀನ ದಲಿತರ ಪರವಾಗಿ ಇದ್ದಾರೆ ಎಂಬ ಕಾರಣಕ್ಕೆ ಸಿದ್ದರಾಮಯ್ಯನವರಿಗೆ ಬೆಂಬಲ ನೀಡುತ್ತಿದ್ದೇವೆ ಅಂತ ಹೇಳಿದರು. ಅವರೆಲ್ಲರೂ ಪರವಾಗಿದ್ದಾರೆ. ಸಾಮಾಜಿಕ ನ್ಯಾಯ, ಅಹಿಂದ ಓಟ್ ಹಾಕಿದೆ, ಮುಸ್ಲಿಮ್ಸ್ ಎಷ್ಟು ಓಟ್ ಹಾಕಿದ್ದಾರೆ, ಮುಸಲ್ಮಾನರಿಗೆ ಎಷ್ಟು ಮಂತ್ರಿಗಿರಿ ಕೊಡಬೇಕಾಗಿತ್ತು, ಕೊಟ್ಟಿದ್ದಾರಾ ಸಿದ್ದರಾಮಯ್ಯನವರು? DCM ಮಾಡಬೇಕಾಗಿತ್ತು, ಮಾಡಿದಾರ? ಅಹಿಂದ ನಾಯಕ ಅನ್ಸ್ಕೊಳ್ಳೋದು, ಬಟ್ ಅಹಿಂದ ಸಮುದಾಯಕ್ಕೆ ಕೊಡಬೇಕಾದಂಥ ಆದ್ಯತೆ ಸಿಕ್ಕಿದೆಯಾ? 1.5 ಕೋಟಿಗೂ ಅಧಿಕ ಓಟಲ್ಲಿ 50-60 ಲಕ್ಷ ಓಟ್ ಹಾಕಿದ್ದಾರೆ ಮುಸಲ್ಮಾನರು, ಮಾಡಿದಾರ? ಅಷ್ಟು ದಲಿತರಿಗೆ ಅವಕಾಶ ಆಗಿದೆಯಾ? ಹಾಗಾಗಿ ಎಲ್ಲರ ನಾಯಕ ಆದರೆ ಕೊಡಬೇಕಲ್ಲ, ಆಲ್ ಪಾರ್ಟಿ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಇವತ್ತಿನವರೆಗೆ ದಲಿತ ಮುಖ್ಯಮಂತ್ರಿ ಆಗಿಲ್ಲ, ಬೇಕು ಅನ್ನೋ ಕೂಗಿದೆ, ತಪ್ಪಲ್ಲ ಅದು. ಈಗ ದಲಿತ ಮುಖ್ಯಮಂತ್ರಿ ಅಂತ ಡಿಮ್ಯಾಂಡು ಯಾಕೆ? Why not 2013? ಆ ಪರಮೇಶ್ವರ್ ಸೋತ್ರು ಮಾಡ್ಬೋದಿತ್ತು, ಮಾಡಿಲ್ಲ. ಯಾಕೆ 2023ರಲ್ಲಿ ಮಾಡಲಿಲ್ಲ? ಅವ್ರಿಗೆ ಅವರವರೇ ಶತ್ರುಗಳು, ಬೇರೆ ಯಾರೂ ಅಲ್ಲ. DK Shivakumar ಮುಖ್ಯಮಂತ್ರಿ ಆಗಲಿ ಅಂತ ಪ್ರಾರ್ಥಿಸಿ ಕುಣಿಗಲ್ ಶಾಸಕ ಡಾಕ್ಟರ್ HD Ranganath temple run ಮಾಡ್ತಿದ್ದಾರೆ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಯಡಿಯೂರಿನ ಸಿದ್ಧಲಿಂಗೇಶ್ವರ ದೇಗುಲದಲ್ಲಿ ಹೋಮ ಹವನ ಮಾಡಿದ್ದಾರೆ. ಮೃತ್ಯುಂಜಯ, ಶತ್ರು ಸಂಹಾರ, ರುದ್ರ, ಸಿದ್ಧಲಿಂಗೇಶ್ವರ, ನವಗ್ರಹ ಸೇರಿದಂತೆ ಒಟ್ಟು 10 ಪ್ರಕಾರದ ಹೋಮಗಳನ್ನು ನಡೆಸಿದ್ದಾರೆ. ಮೃತ್ಯುಂಜಯ ಹೋಮ ಕಾರ್ಯಕ್ರಮದಲ್ಲಿ 1001 ತೆಂಗಿನಕಾಯಿಗಳನ್ನು ಹೊಡೆದು ಇಷ್ಟಾರ್ಥ ಸಿದ್ಧಿಸುವಂತೆ ಹರಕೆ ಹೊತ್ತಿದ್ದಾರೆ. ಜೊತೆಗೆ ದೇವಸ್ಥಾನದಲ್ಲೂ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಿದ್ದಾರೆ. DK Shivakumar ಕೂಡ ದೈವ ಭಕ್ತರು, ಹೋದ ಕಡೆಯಲ್ಲೆಲ್ಲ ಸ್ಥಳೀಯ ದೇಗುಲಗಳಿಗೆ ಭೇಟಿ ಕೊಡ್ತಾರೆ. ಪ್ರಯತ್ನ ವಿಫಲವಾದರೂ ಪ್ರಾರ್ಥನೆ ವಿಫಲವಾಗಲ್ಲ ಅನ್ನುವ ನಂಬಿಕೆ ಅವರದ್ದು. ಇದೀಗ ಆಪ್ತ ಶಾಸಕ ಅಂದರೆ ಬಿಗ್ ಶಟ್ಕ ರಂಗನಾಥ್ ಕೂಡ DKಶಿಗಾಗಿ ದೇವರ ಮೊರೆ ಹೋಗಿದ್ದಾರೆ. ಪ್ರಯತ್ನ ಫಲಿಸಿದ್ರು ಪ್ರಾರ್ಥನೆ ಫಲಿಸುತ್ತೆ ಅಂತ. ಹೈಕಮಾಂಡೇ ದೇಗುಲ ಅಲ್ಲೇ ಪ್ರಾರ್ಥನೆ ಮಾಡ್ತೀನಿ ಅಂತಂದರು. ಇನ್ನು ದೇವರ ಪ್ರಸಾದ ಕೊಡ್ತಾರೆ ಹೈಕಮಾಂಡಿಂದ DK Shivakumar ಅವ್ರಿಗೆ. ಕಡೆ ಪ್ರಯತ್ನಗಳನ್ನ DK Shivakumar ಮಾಡ್ತಿದ್ದಾರೆ. ಈ ದೇವರು ವರ ಕೊಡಿದ್ರೆ ಇನ್ನೊಂದು ದೇವ್ರಿಗೆ ಹೋಗಿ ಕೈ ಮುಗಿತಾರಷ್ಟೇ. ದೇವರು ಸಾವಿರಾರು ದೇವ್ರುಗಳವಲ್ಲ, ಅಂದರೆ ಪೊಲಿಟಿಕಲ್ ದೇವರು 2-3 ಇದೆ ಅಷ್ಟೇ.
ಲಕ್ಷಕಂಠ ಗೀತಾ ಪಾರಾಯಣ ಕಾರ್ಯಕ್ರಮಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಉಡುಪಿಗೆ ಭೇಟಿ ನೀಡಿದರು. ಭರ್ಜರಿ ರೋಡ್ ಶೋ ನಡೆಸಿದ ಮೋದಿಯವರಿಗೆ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತ ಸಾವಿರಾರು ಜನರು ಪುಷ್ಪವೃಷ್ಟಿ ಮಾಡಿದರು. ಬಳಿಕ ಕೃಷ್ಣ ಮಠಕ್ಕೆ ಭೇಟಿ ನೀಡಿದ ಮೋದಿಯವರಿಗೆ ಪೂರ್ಣಕುಂಭ ಸ್ವಾಗತ ಕೋರಲಾಯಿತು. ಮಧ್ವ ಸರೋವರದಲ್ಲಿ ಪ್ರೋಕ್ಷಣೆ ಮಾಡಿಕೊಂಡು ಮಠದೊಳಗೆ ತೆರಳಿದರು ನರೇಂದ್ರ ಮೋದಿ. ಚಿನ್ನ ಲೇಪಿತ ಕನಕನ ಕಿಂಡಿ ಲೋಕಾರ್ಪಣೆ ಮಾಡಿದ ನಮೋ ಶ್ರೀಕೃಷ್ಣನ ದರ್ಶನ ಪಡೆದರು. ಬಳಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮಾಧ್ವ ಸಂಪ್ರದಾಯದಂತೆ ಹಣೆಗೆ ತಿಲಕವಿಟ್ಟು ಕೊರಳಿಗೆ ತುಳಸಿ ಮಣಿ ಮಾಲೆ ಹಾಕಿ ಗೌರವಿಸಲಾಯಿತು. ನವಿಲು ಗರಿಯ ಪೇಟ ಧರಿಸಿದ್ದ ನರೇಂದ್ರ ಮೋದಿ ಭಗವದ್ಗೀತೆಯ 15ನೇ ಅಧ್ಯಾಯದಲ್ಲಿರ್ತಕ್ಕಂಥ ಪುರುಷೋತ್ತಮ ಯೋಗವನ್ನು ಪಠಿಸಿದರು. ಲಕ್ಷಕಂಠದಲ್ಲಿ ಮೊಳಗಿದ ಗೀತಾ ಪಾರಾಯಣ ಮೈ ರೋಮಾಂಚನಗೊಳಿಸುವಂತಿತ್ತು. ಮೋದಿಯನ್ನು ಸ್ವಾಗತಿಸುತ್ತಾ ಸಾಕ್ಷಾತ್ ಅರ್ಜುನನ ಅವತಾರ ಎಂದು ಪುತ್ತಿಗೆ ಶ್ರೀಗಳು ಸಂಸ್ಕೃತದಲ್ಲೇ ಹಾಡಿ ಹೊಗಳಿದ್ರು. ಇನ್ನು ಕನ್ನಡದಲ್ಲೇ ಮಾತು ಆರಂಭಿಸಿದ ನರೇಂದ್ರ ಮೋದಿ, ಕೃಷ್ಣನೂರಿಗೆ ಬಂದಿದ್ದು ನನ್ನ ಪರಮ ಸೌಭಾಗ್ಯ, ಶ್ರೀಕೃಷ್ಣ ಮಧ್ವಾಚಾರ್ಯರ ಆಶೀರ್ವಾದ ಸಿಕ್ಕಿದೆ ಎಂದು ಹರ್ಷವನ್ನು ವ್ಯಕ್ತಪಡಿಸಿದರು. ಮತ್ತು 9 ಸಂಕಲ್ಪ ಮಾಡಿ ವರ್ತಮಾನ ಮತ್ತು ಭವಿಷ್ಯಕ್ಕೆ ಇವು ಅಗತ್ಯ ಎಂಬುದನ್ನು ಒತ್ತಿ ಹೇಳಿದರು. ಎಸ್ ಸರ್, ನರೇಂದ್ರ ಮೋದಿ ಅವರು ಬಂದಿದ್ದರು, ಇದೆಲ್ಲ ಮುಗೀತು. ರಾಜಕೀಯ ಜಂಜಾಟದ ನಡುವೆ ಅವ್ರದ್ದು ಒಂದು ರೀತಿಯ ಕಾರ್ಯಕ್ರಮ ಹೈಲೈಟ್ ಆಯಿತು. ಹಾಗಾಗಿ ನಂಬಿಕೆ ಅಷ್ಟೇ, ನಂಬಿಕೆ ಮೇಲೆ ಪ್ರಪಂಚ. ಸಂಕಲ್ಪ ಮಾಡಿದ್ದಾರೆ, ಸಂಕಲ್ಪ ಅಂತಾರೆ ನಾವೇನು ಸಾಧಿಸಬೇಕು, ಏನು ಮಾಡಬೇಕು ಅಂತ. ಒಳ್ಳೆಯದಾಗಲಿ. ಮೆಕ್ಕೆಜೋಳ ಮತ್ತು ಹೆಸರುಕಾಳಿನ ಬೆಲೆ ತೀವ್ರ ಕುಸಿತದಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ತಕ್ಷಣ ನೆರವು ನೀಡಬೇಕು ಅಂತ ಸಿಎಂ ಪರವಾಗಿ ಪ್ರಧಾನಿ ಮೋದಿಗೆ ವಿಮಾನ ನಿಲ್ದಾಣದಲ್ಲೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮನವಿ ಸಲ್ಲಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು, ಸೂಕ್ತ ಎಂಎಸ್ಪಿ ಘೋಷಿಸಿ ಬೆಳೆ ಖರೀದಿ ವ್ಯವಸ್ಥೆಯನ್ನು ಬಲಪಡಿಸಲು ಕೇಂದ್ರ ಸರ್ಕಾರ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಸಿದ್ದಾರೆ. ಎನ್ಎಫ್ಇಡಿ, ಎಫ್ಸಿಐ ಮತ್ತು ಎನ್ಸಿಸಿಎಫ್ಗಳಿಗೆ ಎಂಎಸ್ಪಿಯಲ್ಲಿ ವಿಳಂಬವಿಲ್ಲದೆ ಸಂಗ್ರಹಣೆಯನ್ನು ಪ್ರಾರಂಭಿಸಲು ನಿರ್ದೇಶಿಸುವುದು, ಕರ್ನಾಟಕದ ಇಥೆನಾಲ್ ಹಂಚಿಕೆಯನ್ನು ಹೆಚ್ಚಿಸುವುದು, ಪೂರೈಕೆ ಸರಪಳಿಯಲ್ಲಿ ಕರ್ನಾಟಕದ ರೈತರ ನ್ಯಾಯಯುತ ಭಾಗವಹಿಸುವಿಕೆಯನ್ನು ಖಚಿತಪಡಿಸುವುದು, ಮೆಕ್ಕೆಜೋಳದ ಆಮದಿನ ಮೇಲೆ ನಿರ್ಬಂಧದ ಬಗ್ಗೆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಹೈಕಮಾಂಡ್ ಭೇಟಿ ಮಾಡೋಕ್ಕೆಲ್ಲ ಗುಡ್ಡೆ ಹಾಕೊಂಡು ಹೋಗ್ತಾರೆ ಜನಗಳನ್ನ. ಡೆಲ್ಲಿಲಿ ಹೋಗಿ ಕೊಟ್ಟರಾಗುತ್ತೆ, ಎಲ್ಲ ಫ್ಲೈಟ್ ಇಳಿದಾಗ ಹಂಗೆ ಜಸ್ಟ್ ತಗೊಳ್ಳಿ ಅಂತ ಕೊಟ್ಟಂಗಾಗತ್ತೆ, ಕನ್ಸಿಡ್ರೇಷನ್ ಆಗಲ್ಲ. ಅಂದರೆ ಅಲ್ಲ, ಹೋದರೆ ಕರ್ನಾಟಕದ ಒಂದಷ್ಟು ಎಂಪಿಗಳ ಅವಕಾಶ ಕೊಡ್ತಾರೆ, DK Shivakumar ಬೇಗ ಕೊಡ್ತಾರೆ ಪರ್ಮಿಷನ್, ಕರ್ಕೊಂಡೋಗಿ ನೀಟಾಗಿ ಕೇಳಿದ್ರೆ ಆಗತ್ತಪ್ಪ. ಎಲ್ಲ ಆದ ಬಿದಿಲಿಂಗೆ ಒಂದೊಂದು ಲೆಟ್ರ್ ಕೊಟ್ಬಿಡು ಅವ್ರಿಗೆ ಅಂತ ಹೇಳ್ದಂಗಿತ್ತು ಅದು. ಈ ಬಗ್ಗೆ ತಾವೇನು ಹೇಳ್ತೀರಿ? ಓವರ್ ಆಲ್ ಪೊಲಿಟಿಕಲ್ ಡೆವಲಪ್ಮೆಂಟ್ ಬಗ್ಗೆ Siddaramaiah ಕುರ್ಚಿ ಬಿಟ್ಕೊಡ್ತಾರಾ DK ಶಿವಕುಮಾರ್ಗೆ? ಬಿಟ್ಕೊಡ್ಬೇಕಾ? DK ಮುಖ್ಯಮಂತ್ರಿ ಆಗಬೇಕಾ? ಏನು ಕತೆ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.